ಸುತ್ತು ಹತ್ತು ಹಳ್ಳಿಗೆ ಸರ್ದಾರನಾಗಿ ಮೆರೆಯುತ್ತಿರುವ ಈ ಧನರಾಜನ ಎದುರಾಗಿ ನಿಲ್ಲುವ ಪಕ್ಷಿಗಳಿಗೆ ಇಲ್ಲಿ ಸ್ಥಾನವಿಲ್ಲ. ನನ್ನ ಶೇಡೆಂಬ ಸಿಡಿಲಿನ ಆರ್ಭಟಕ್ಕೆ ಆಹುತಿಯಾಗಿ ಹೋದ ಪಟ್ಟಿ ನಿನ್ನ ಮಗ ರಾಮಯ್ಯ. ವರ್ತೇಲಿ ತಾನೊಬ್ಬ ಸಮಾಜ ಸೇವಕಂತ ಹೇಳಿ, ತಾನೊಬ್ಬ ಸಮಾಜ ಸೇವಕಂದು ಹೇಳಿ ನನ್ನನ್ನು ಹಿಂದಕ್ಕೆ ಸರಿಸಿದೆಯಲ್ಲ ರಾಷ್ಟ್ರಕೂಟ ಸಮಾರಂಭಗಳಲ್ಲಿ ನೀನು ಮುಂದೆ ಹೋಗುತ್ತಿರುವೆಯಲ್ಲ. ಅದೇ ಕಾರಣಕ್ಕಾಗಿ 20 ವರ್ಷಗಳ ಹಿಂದೆ ನನ್ನ ಶೇಡೆಂಬ ಧೂಳು ನಿನ್ನನ್ನು ಕೊಂದು ಹಾಕಿತು. ಅದೇ ಕೊಲೆ ಅಪರಾಧವನ್ನು ಹಿಡಿದುಕೊಂಡು ಬರುತ್ತಿರುವ ಕಾನೂನಿನ ಕಣ್ಣಿಗೆ ಮಣ್ಣೆರಚಿಬಿಟ್ಟೆ. ಬೀಸುವ ಗಾಳಿಗೆ ಎದುರಾಗಿ, ಹರಿಯುವ ನೀರಿಗೆ ದುರ್ಮಾರ್ಗವಾಗಿ ನನ್ನ ಗುಣ ಸುಟ್ಟು ಹೋಗುವುದಿಲ್ಲ. ಒಲಿದರೆ ಧನರಾಜ್, ಮುನಿದರೆ ಯಮರಾಜ.
ಜಗರ ಜಗ ಜಗ. ನಮಸ್ಕಾರ ಧನಿಕ ಧನರಾಜ್ ಅವರಿಗೆ.
ನಮಸ್ಕಾರ ದೂರವಿರಲಿ. ಮೊನ್ನೆ ನಡೆದ ಫ್ಯಾಕ್ಟರಿ ಕಾರ್ಮಿಕರ ಹೋರಾಟ ಏನಾಯಿತು ಅದನ್ನು ಹೇಳೋ ಮೊದಲು.
ಅದನ್ನ ಹೇಳ್ಬೇಕಂತ ಇಲ್ಲಿವರೆಗೆ ಬಂದಿದ್ದೇನೆ ಧನಿಕರೇ. ಪ್ರತಿಯೊಬ್ಬ ಕಾರ್ಮಿಕನಿಗೆ 5,000 ಬೋನಸ್ ಕೊಡ್ಬೇಕಂತೆ. ಇಲ್ಲವಾದ್ರೆ ಅಲ್ಲಿವರೆಗೆ ಉಪವಾಸದ ಸತ್ಯಾಗ್ರಹವನ್ನು ನಿಲ್ಲಿಸೋದಿಲ್ಲ ಎಂದು ಹೇಳುತ್ತಾರೆ.
ಅಂದ್ರೆ ಆ ಬಡ ಬಿಕಾರಿ ನನ್ನ ಮಗಳಿಗೆ ಇಷ್ಟೊಂದು ಸೊಕ್ಕು ಬಂತೆ. ಇಷ್ಟೊಂದು ಸೊಕ್ಕು ಅಹಂಕಾರ ಬರಬೇಕಾದ್ರೆ ಇದರಲ್ಲಿ ಏನೋ ಒಂದು ವ್ಯತ್ಯಾಸ ಇರಲೇಬೇಕು.
ಹೌದು ದಣಿಕರೇ, ನೀವು ಹೇಳಿ ಮಾತಿನಲ್ಲಿ 100ಕ್ಕೂ 100 ಸತ್ಯವಿದೆ. ಆ ಸಮಾಜ ಸೇವಕ ರಾಯಣ್ಣನ ಮಗ ವೀರ ಅವರಿಗೆ ಬಹಳಷ್ಟು ಬೆಂಬಲ ಕೊಡ್ತಾ ಇದ್ದಾನೆ.
ಏನು, ಮೊದಲು ತಿನ್ನಕ್ಕೆ ಅನ್ನವಿಲ್ಲದ ಬಡ ಬಿಕಾರಿ ನನ್ನ ಮಗನಿಗೆ ಇಷ್ಟೊಂದು ಸೊಕ್ಕು ಬಂತೆ. ಈ ತಂದಾಜನ ಚಕ್ರವಲ್ಲಿ ವ್ಯೂಹದಲ್ಲಿ ಅಟ್ಟಿಸಿ ಬರುವ ಆ ಕುಡಿಯನ್ನು ಚೂಟಿ ಹಾಕಲೇಬೇಕು. ಶೆಟ್ಟೆ, ಶೆಟ್ಟೆ,
ದಣ್ಯಾರ, ಒಂದ್ ಸ್ವಲ್ಪ ಲೆಕ್ಕ ಮಾಡತ್ತೀನ್ರಿ.
ಏಯ್, ನಿನ್ ಲೆಕ್ಕ ದೂರ ಬಿಡು. ಮೊದಲು ಹೋಗಿ ಆ ವೀರನ ಕರೆದುಕೊಂಡು ಬರಲಿ.
ಅಲ್ಲಿ RCC ಕಂಬ ನಿತ್ತಂಗ ಇವ್ರ ನಿಂತಾರಲ್ಲ ದಂಡರ್ಜ ಅವ್ರು, ಇವ್ರ ಹೋಗಿ ಬಂದ್ರೆ ಬಳಕ್ ಚಲೋ.
ಲೇ ಶೆಟ್ಟಿ, ಧನಿಕರು ಹೇಳಿದ ಮೇಲೆ ಮುಗಿಯಿತು, ಹೋಗಿ ಅವರನ್ನ ಕರ್ಕೊಂಡ್ ಬನ್ನಿ.
ಅಲ್ಲಿ ಇಟ್ಟು ಸುತ್ತಿ ಬಳಸಿ ಮಾತಾಡೋದಕ್ಕಿಂತ ನೀನ ಹೋಗಿ ಬಂದು ಕರ್ಕೊಂಡಿದ್ರೆ ಚಲೋ ಆಕಿತ್ತು ತಮ್ಮ.
ಹೇ ಶೆಟ್ಟಿ, ಆ ಕಾರ್ಮಿಕರ ಹತ್ತಿರ ಹೋಗಿ ಆ ರಾಯಣ್ಣನ ಮಗ ವೀರ ಯಾರು ಅಂತ ಕೇಳಿ ಕರೆದುಕೊಂಡು ಬನ್ನಿ.
ನೋಡ್ರಿ, ಸರ್ನ ಹೋಗಿ ಬರ್ನ ಬರಾಕ ನಮ್ಮ ತೇಲಿ ಹೆಲಿಕೆ ಬಿಟ್ರಿಲ್ರಿ. ಏನು ಸೈಕಲ್ ಬೋರ್ಡ್ ಐತೇನ್ರಿ? ಅಲ್ರಿ, ನಾವು ಬಡವ್ರ ಮನುಷ್ಯರ್ರಿ. ಕರೆಕ್ಟ್ ಅಲ್ರಿ ಧನ್ಯಾರ. ಒಂದ್ ಈಗ ನೋಡ್ರಿ, ಫ್ಯಾಕ್ಟ್ರಿ ಕೆಲಸ ನಮ್ಗೆ ಹೇಳ್ತೀರಿ, ಮತ್ತ ಆಳುಗಳ ಕೆಲಸ ನಮ್ಗೆ ಹೇಳ್ತೀರಿ. ಅದು ಎಲ್ಲ ಬಿಟ್ಟು ಅವನು ಹೋಗಿ ಕರ್ಕೊಂಬಾತ್ರಿ. ನಾ ಹೆಂಗ್ ಕರ್ಕೊಂಬಲ್ಲಿ ಹೇಳ್ರಿ ನೋಡು. ಮತ್ತ ದೌಡ್ ಹೋಗಿ ದೌಡ್ ಅಂತೂ ಕರ್ಕೊಂಬರಂಗಿಲ್ಲ ನಾ. ನಂದು ಇರುದ ಮುರುಕ ಸೈಕಲ್ ಸಾವುಕಾ ಹೋಗಿ.
ಏಯ್, ಮೊತ್ತ ಬಾಯಿ ಹಲ್ಕ ನನ್ನ ಮಗಳೇ, ನಾನು ಹೇಳಿದಷ್ಟು ಕೆಲಸವನ್ನು ಮಾಡಿಕೊಂಡು ಬಾ.
ನಮಸ್ಕಾರ ಧನಿಕ ಧನ್ರಾಜ್ ಅವರಿಗೆ. ನನ್ನನ್ನು ಕರೆಸಿಕೊಳ್ಳುವ ತೊಂದರೆಯನ್ನು ನಿಮಗೆ ಕೊಡಬಾರ್ದು ಅಂತ ನಾನಾಗೆ ಬಂದಿದ್ದೇನೆ. ದಯವಿಟ್ಟು ಬಂದಿರುವ ಕೆಲಸಕ್ಕೆ ಸ್ಪಂದಿಸಿ. ಅಲ್ಲ ಜಗನ್ನಾಥ್, ಅಲ್ಲಿ ಕಾರ್ಮಿಕರೆಲ್ಲ ಒಂದೇ ಸಮನೆ ಕಿರ್ಚಾಡ್ಕೊಳ್ತಾ ಇದ್ರೆ ನೋಡುದು ನೋಡುದು ಹಾಗೆ ಬಂದು ಬಿಟ್ಟಲ್ಲ. ಸ್ವಲ್ಪ ಆದ್ರೂ ನಾಚಿಕೆ ಬರುದಿಲ್ವೇ ನಿನ್ನ?
ಏ ವೀರ, ಇದು ಯಾರ ಮನೆ ಮುಂದೆ ನಿಂತು ಮಾತಾಡ್ತೇ ಅನ್ನೋದು ಯೋಚಿಸಿ ಮಾತನಾಡು.
ಇದು ಯಾರ ಮನೆ?
ಅದು ನನಗೆ ಚೆನ್ನಾಗಿ ಗೊತ್ತು. ಅದನ್ನು ಇನ್ನೊಬ್ಬರ ಬಾಯಿಂದ ಕೇಳಿ ತಿಳಿದುಕೊಟ್ಟ ಕೇಡಿನೂ ನಾನಲ್ಲ, ಷಂಡನೂ ಅಲ್ಲ. ಇದು ಸುತ್ತು 50 ಹಳ್ಳಿಗೆ ಧನಿಕ ದಂಡ್ರಾಜನ ಮನೆ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲ, ಫ್ಯಾಕ್ಟರಿಯ ಮಾಲೀಕನ ಮನೆ ಮುಂದೆ ನಿಂತು ಮಾತನಾಡ್ತಾ ಇದ್ದಾನೆ.
ಏಯ್, ಎಚ್ಚರವೆಂದು ಹುಚ್ಚನಂತೆ ನಿನ್ನ ಹಠವನ್ನ ನೀನು ಸಾಧಿಸಬೇಡ. ಬೇಕಾದ್ರೆ ನಿನಗೆ 10,000 ಕೊಡ್ತೇವೆ, ತೆಗೆದುಕೊಂಡು ಸುಮ್ಮನೆ ಹೊರಟೋಗು.
ಹೊರಟು ಹೋಗು. ನೀವು ಕೊಡ್ತಿರುವ ಹಣ ತೆಗೆದುಕೊಂಡು ನಾನು ಒಬ್ಬನೇ ಹೊರಟೋಗಿ ಬಚಾವಾಗಲಿಕ್ಕೆ ನನ್ನನ್ನು ಹೇಳಿ ಅಲ್ಲ. ನನ್ನ ಹಾಗೆ ದುಡಿಯುತ್ತಿರುವ ಲಕ್ಷಾಂತರ ಜನ ಕಾರ್ಮಿಕರು ಕೂಡ ನನಕ್ಕಿಂತಲೂ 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 ಕಡು ಬಡವರಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ.
ಕಡು ಬಡವರು, ಕಡು ಬಡವರೆಂದು ಕರುಣೆ ತೋರಿ ಹಣ ಕೊಡಕ್ಕೆ ನಾವೇನು ದಾನವೀರ ಶೂರ ಕರ್ಣಗಳಲ್ಲ.
ಲೇ ವೀರ, ಮೊದಲು ತಿನ್ನಕ್ಕೆ ಅನ್ನವಿಲ್ಲದೆ ಬೀದಿ ಬೀದಿ ಬಿಕಾರಿಯಂತೆ ತಿರುಗುತ್ತಿದ್ರಿ.
ಕಂಡುಕರು
ಈಗ ನನ್ನೆದುರಿಗೆ ನಿಲ್ಲುವಷ್ಟು ಸೊಕ್ಕು ಬಂದೆ.
ನಿಮ್ಮಂತ ಕಟ್ಟಕರಿಗೆ ಹೇಗೆ ಪಾಠ ಕಲಿಸಬೇಕನ್ನೋದು ಈ ಕರ್ಣಾರ್ಜುನಂತ ವೀರನಿಗೆ ಚೆನ್ನಾಗಿ ಗೊತ್ತು. ದುಡಿಯಲು ಕೆಲಸ ಕೊಟ್ಟಿದ್ದೀರಿ ನಿಜ, ಬಟ್ ಅಲ್ಲಿ ಫ್ಯಾಕ್ಟರಿಯ ಕಟ್ಟಕ್ಕಿಂತ ಮುಂಚಿತವಾಗಿ ಸುತ್ತು 50 ಹಳ್ಳಿ ಜನರನ್ನು ಕೆಲಸಕ್ಕೆ ಸೇರಿಸಿಕೊಳ್ತೇವೆ ಎಂದು ಒಪ್ಪಂದ ಮಾಡಿ ಸಿಗ್ನೇಚರ್ ಹೊಡೆದವರು ಬಡ್ಡಿ ಮಕ್ಕಳು ನೀವೇ ಅನ್ನೋದನ್ನು ಮಾತ್ರ ಮರೆಯಬೇಡಿ.
ಮೊದಲು ನಾನು ಫ್ಯಾಕ್ಟರಿ ಕಟ್ಟಿಸ್ತಾ ಇದ್ದರೆ ಇಷ್ಟೊತ್ತಿಗೆ ಬೀದಿ ಬೀದಿ ಅಲೆಯಬೇಕಾಗಿತ್ತು ನಾಯಿಯ ತರ.
ಆ ನಾಯಿಗಳಿಗಿದ್ದ ರೀತಿ ನಿಯತ್ತು ಕೂಡ ನಿಮ್ಮಲ್ಲಿ ಇಲ್ವಲ್ಲ. ಯಾಕಂದರೆ ಅವು ಅನ್ನ ಹಾಕಿದವರ ಮನೆಯನ್ನಾದ್ರೂ ಕಾಯುತ್ತವೆ. ನೀವು ಅನ್ನ ಹಾಕಿದವರನ್ನೇ ಕಚ್ಚುವ ಕಚ್ಚಿ ಕಂತ್ರಿ ನಾಯಿಗಳು.
ಅಂದ್ರ ತಮ್ಮ ನಾಯಿಗಳ ತಿಳ್ಕೊಂಡೇನಿ ಇವ್ರನ್ನ.
ಬರೇ ನಾಯಿಗಳಲ್ಲ, ಹುಚ್ಚು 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 ನಾಯಿಗಳು.
ಲಕ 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 ಲಕ. ಮತ್ತ ಬಾಲನ ಇಲ್ಲಲ್ಲೋ ತಮ್ಮ.
ಆ ಬಾಲ ಬೇರೆ ಯಾರೋ ಅಲ್ಲ ಶೆಟ್ಟಿ, ನೀನೇ.
ನೀನೇ ಸಮಯಕ್ಕೆ ಸರಿಯಾಗಿ ಕಾರ್ಮಿಕರಿಂದ ಕೆಲಸ ಬೇಕು ನಿಮಗೆ. ಅದರಂತೆ ಸರಿಯಾಗಿ ಸಂಬಳ ಬೋನಸ್ ಕೊಡಲು ಬರುವುದಿಲ್ಲವೇ ನಿಮ್ಮ ಯೋಗ್ಯತೆಗೆ?
ಹುಚ್ಚರಂತೆ ನಮ್ಮ ಮುಂದೆನೆ ಮಾತನಾಡಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗು.
ಅರ್ಥ ವ್ಯರ್ಥದ ಮೂಲ ನನಗೆ ಬೇಕಾಗಿಲ್ಲ, ಹಾಗೆ ಹೊರಟ ಹೋಗುವಟ್ಟು ಹೇಡಿನೂ ನಾನಲ್ಲ. ನೋಡು, ನನಗೆ ಬೇಕಾಗಿದ್ದು ಮುಖ್ಯವಾಗಿ ನ್ಯಾಯ. ಅನ್ಯಾಯಕ್ಕೆ ಯಾವತ್ತೂ ಆಸ್ಪದ ಕೊಡಲ್ಲ, ಅದು ನನ್ನ ನೆರಳಿಗೂ ಸಹ ಬೀಳಲ್ಲ.
ಅನ್ಯಾಯ ಅಧರ್ಮ ಅಟ್ಟಹಾಸದಿಂದ ಮೆರೆಯುತ್ತಿರುವ ನಾನೊಬ್ಬ ದಂಡಾಜ್. ನನ್ನ ಎದುರಿಗೆ ನಿಂತು ನನ್ನನ್ನು ನ್ಯಾಯ ಕೇಳುವ ನೀನೊಬ್ಬ ಎಕ್ಕ ಚಿತ್ತ ಮಾಮೂಲಿ ಮನುಷ್ಯ. ಸುಮ್ಮನೆ ಇಲ್ಲಿಂದ ಹೊರಟೋಗು.
ಧೈರ್ಯ, ಧೈರ್ಯ, ಶೌರ್ಯ, ಸಾಹಸ ಮತ್ತು ಶಕ್ತಿವಂತನಾಗಿ ಈ ಮನೆ ಪ್ರವೇಶಿಸಿದ್ದೇನೆ. ಇದ್ರಲ್ಲಿ ಏನೇ ಇದ್ರು ಗಡ್ಡ ಉರುಳಬೇಕು ಒಂದು ಇಲ್ಲ ನನ್ನ ಹಠ ಮಾತು.
ಸುಮ್ಮನೆ ನಾವು ಹೇಳಿದಂತೆ ಕೇಳಿದರೆ ಅದು ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಏ ವೀರ, ಸುಮ್ಮನೆ ಇಲ್ಲಿಂದ ಹೊರಟೋಗು.
ನೀ ಹೇಳಿದಂತ ವೇದಾಂತ ನನಗೆ ಬೇಕಾಗಿಲ್ಲ, ಅರ್ಥವ್ಯರ್ಥದ ಮಾತು ನನಗೆ ಬೇಕಾಗಿಲ್ಲ. ನೀ ಮಾಡಿದ್ದೇ ವೇದಾಂತ, ನಾನು ಮಾಡಿದ್ದೆ ಸಿದ್ಧಾಂತವಾಗಲೇಬೇಕು.
ಸಿದ್ಧಾಂತ? ಏಯ್ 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 ಧನರಾಜ್, ನೀನು ಹೇಳಿದ್ದೆ ಸಿದ್ಧಾಂತ ಹೋಗಬೇಕಂದು ನೀ ಹಠ ಇಟ್ಟಿದ್ದಾರೆ. ಏಯ್! ಅಟ್ಟಹಾಸದಿಂದ ಮೆರೆಯುವ ಈ ನಿಮ್ಮ ದರ್ಬಾರವನ್ನು ದಮನ ಮಾಡಲು ಇಂದಿನಿಂದ ನಾನು ಸದಾ ಸಿದ್ಧ.
ಹೇ, ನಮ್ಮ ಮುಂದೆನೆ ಹುಚ್ಚರಂತೆ ಮಾತನಾಡಬೇಡ. ಇಲ್ಲಿಂದ ಹೊರಟು ಹೋದ್ರೆ ನಿನಗೂ ಒಳ್ಳೇದು, ನಮಗೂ ಒಳ್ಳೇದು.
ಒಳ್ಳೆದ್ಯಾವುದು ಕೆಟ್ಟದ್ಯಾವುದು ಅನ್ನೋದು ತಿಳಿದುಕೊಂಡೇ ಮಾತನಾಡ್ತದೆ ಮಿಸ್ಟರ್ ಜಗನ್ನಾಥ್. ನೀನೊಬ್ಬ ಮ್ಯಾನೇಜರ್ನಾಗಿ ಎಂತ ಬ್ರೋಕರ್ ಕೆಲಸ ಮಾಡ್ತದ್ದು ನನಗೆ ಚೆನ್ನಾಗಿ ಗೊತ್ತು. ಅಲ್ಲಿ ಕಾರ್ಮಿಕರೆಲ್ಲ ಒಂದೇ ಸಮನೆ ಕಿರ್ಚಾಡಿಕೊಳ್ತಾ ಇದ್ದಾರೆ, ನೋಡ್ದು ನೋಡ್ದಾಗೆ ಬಂದು ಬಿಟ್ಟಲ್ಲ. ಅದೇ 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 ಕಾರಣಕ್ಕಾಗಿ ನಾನು ಇಲ್ಲಿವರೆಗೆ ಬರಬೇಕಾಯ್ತು.
ಅಲ್ಲಪ್ಪ ತಮ್ಮ, ನೀ ಬಂದು ಬಾಳ ಚಲೋ ಮಾಡಿದೆ. ನಿದ್ದಿ ಯಾರು ಮಾಡಬೇಡ, ಬಂದಾನ ಎಲ್ಲಾ ಸುದ್ದ ಮಾಡೇ ಹೋಗ್ತಾನ.
ಲೇ ಶೆಟ್ಟಿ, ನೀನು ಸುಮ್ಮನೆ ನಿಂತ್ಕೊಳ್ಳಿ, ನಿನಗೇನು ಅರ್ಥವಾಗಲಾರದು.
ಅಲ್ಲಿ ಇದ್ದಕ್ಕಿದ್ದಂಗ ಹೇಳಿರ ಎದ್ದು ಬಂದ ನಾಲ್ಕು ಸೋಡ ನೀವ. ಹಾ, ಹಾ.
ಏಯ್ ಮೊತ್ತ ಬಾಯಿ ಹಾಲ್ಕ ನನ್ನ ಮಗನೇ ಶೆಟ್ಟಿ. ನೋಡು ವೀರ, ಮನೆಯವರಿಗೆ ಬಂದಿದ್ದೀಯಾ, ಅದು ಅಲ್ಲದೆ ಸಮಾಜ ಸೇವಕನ ಮಗ ವೀರ ಅಂತ ಸುಮ್ಮನೆ ಬಿಡ್ತಾ ಇದ್ದೀವಿ. ಸುಮ್ಮನೆ ನಾವು ಹೇಳಿದಂತೆ ಕೇಳಿಕೊಂಡು ಇಲ್ಲಿಂದ ಹೊರಟು ಹೋಗು.
ನೋಡಿ, ಹೊರಟು ಹೋಗ್ತಿದ್ದೀರಿ, ನೀವಾಗಿ ನೀವೇ ಬಂದು ಅಲ್ಲಿವರೆಗೆ ಕಾರ್ಮಿಕರಿಗೆ ಏನನ್ನೋದನ್ನು ಸಮಾಧಾನ ಹೇಳಿ. ಅದನ್ನೆಲ್ಲ ಬಿಟ್ಟು ಮನೆಯಲ್ಲಿ ಕೈ ಕಟ್ಟಿಕೊಂಡು ಕುಳಿತರೆ ಪರಿಸ್ಥಿತಿ ಈ ಕಪ್ಪಕ್ಕೆ ಹೋಗುತ್ತದೆ. ಎಚ್ಚರ.
ಎಚ್ಚರೆಂದು ನಮ್ಮ ಮುಂದೆ ಹುಚ್ಚರಂತೆ ಮಾತನಾಡಬೇಡ. ಏ, ಮೊದಲು ಹೊರಟೋಗು.
ಹೋಗುತ್ತೇನೆ ಮನೆಗೆಲ್ಲ ಕಾರ್ಮಿಕರ ಹತ್ತಿರ. ನೀವು ಎಲ್ಲಿವರೆಗೆ ಬರುದಿಲ್ಲವೋ ಅಲ್ಲಿವರೆಗೆ ನಮ್ಮ ಉಪವಾಸ ಸತ್ಯಾಗ್ರಹ ಇದ್ದೇ ಇರ್ತದೆ. ಅದನ್ನೆಲ್ಲ ಬಿಟ್ಟು ದೊಡ್ಡೇ ದೊಡ್ಡಪ್ಪ ಅಂತ ನೀವು ಹೊರಟಿದ್ದಾದರೆ ನಾನು ರೊಚ್ಚಿಗೆದ್ದು ನಿಮ್ಮ ಅಪ್ಪನಾಗಬೇಕಾದ ಬರ್ತೇನಿಲ್ಲ.
ನಿಂತಿದ್ದ ತಿಳ್ಕೊರಿ ನೀವು.
ಲೇ ವೀರ, ರೈತರ ದೃಷ್ಟಿಯಲ್ಲಿ ನೀನು ಕಟ್ಟಿದರೆ ತಾಜ್ ಮಹಲ್, ನಾನು ಕಟ್ಟಿದರೆ ಸಮಾಧಿ. ರೈತರ ದೃಷ್ಟಿಯಲ್ಲಿ ನೀನು ಜನನಾಯಕ, ನಾನು ಕಳ್ಳನಾಯಕ. ರೈತರ ದೃಷ್ಟಿಯಲ್ಲಿ ನೀನು ರಕ್ಷಕ, ನಾನು ರಾಕ್ಷಸ. ಊರಿಗೆ ಒಂದೇ ರಾಜ್ಯ, ಆ ರಾಜ್ಯಕ್ಕೆ ಒಬ್ಬನೇ ಅಧಿಪತಿ. ಆ ಅಧಿಪತಿ ತೀರ್ಮಾನವಾಗೋದು ರಣರಂಗ. ಆ ರಣರಂಗದಲ್ಲಿ ಹರಿಯುವುದು ನನ್ನ ರಕ್ತ ಆದ್ರೂ ಸರಿ, ನಿನ್ನ ರಕ್ತ ಆದ್ರೂ ಸರಿ.
ಜಗನ್ನಾಥ್, ಸಮಯ ನೋಡಿ ಸಂಚು ಹಾಕಿ ನಾಯಿ ಕುಂಡಿ ಅಂತ ಕೂಡಿ ನನ್ನ ಮಗಗೆ ಸರಿಯಾಗಿ ಪಾಠ ಕಲಿಸೋಣ. ಈಗ ನೀನು ಸ್ವಲ್ಪ ಬ್ಯಾಂಕಿಗೆ ಹೋಗಿ ಈ ಚೆಕ್ ತಗೊಂಡು ಹೋಗು. ಇದರಲ್ಲಿ ಹಣ ತೆಗೆದುಕೊಂಡು ಆ ಬಡ ಕಾರ್ಮಿಕರ ಬೋನಸ್ ಕೊಟ್ಟು ಅವರಿಗೆ ಸಮಾಧಾನ ಹೇಳಿ ಬಾ. ಜಗನ್ನಾಥ್, ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರುತ್ತೇನೆ.
ದಣ್ಯಾರ ಋಷಿ ಮಾರ್ಕೆಟ್ ಹೋಗ್ರಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದ ಈ ದಿನ ನಿಶೆಯು, ನೆತ್ತಿಗೇರಿದ ಈ ದಿನ ನಿಶೆಯು,
ಕುಣಿಯ ನಮ್ಮದೆ ಬಾ ಮಗ ದಿನವೂ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಣಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ. ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ.
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ದೇವ ಮಾರುತೇಶ್ವರ, ನನಗೋಸ್ಕರ ಕಷ್ಟಪಡುತ್ತ ನಮ್ಮ ಅಕ್ಕನ ಆಸೆ ಅಂತೂ ಇವತ್ತು ಕೈಗೂಡಿದಂತಾಯ್ತು. ನಾಳೆ ಸಬ್ ಇನ್ಸ್ಪೆಕ್ಟರ್ ಆಗಿ ಡ್ಯೂಟಿಗೆ ಜಾಯಿನ್ ಆಗ್ಬೇಕಂತ ಮೇಲಧಿಕಾರಿ ಫೋನ್ ಮುಖಾಂತರ ತಿಳಿಸಿದ್ದಾರೆ. ನಮ್ಮ ಅಕ್ಕ ನನಗೋಸ್ಕರ ಕಷ್ಟಪಟ್ಟಿದ್ದನ್ನ ಆ ದೇವರು ಇವತ್ತು ಕಣ್ಣು ತೆರೆದ ಅಂತ ಕಾಣುತ್ತೆ. ಓಹೋ, ಹೇಗಾದ್ರೂ ಮಾಡಿ ನಮ್ಮ ಅಕ್ಕನಿಗೆ ಒಂದು ಒಳ್ಳೆ ವರವನ್ನು ಹುಡುಕಿ ಅವಳ ಮದುವೆ ಮಾಡಿದರೆ ನನ್ನ ಆಸೆ ಕೈಯರುಡುತ್ತೆ ಅಂತ ನನಗೆ ಆಸೆ ನೋಡು.
ಏನು ರವಿ, ಏನು ವಿಚಾರ ಮಾಡ್ತಾರೆ ರವಿ? ಏನಾದರೂ ನೌಕರಿ ಬಗ್ಗೆಯೋ ಅಥವಾ ಹಣದ ಅಡಚಣೆ ಬಗ್ಗೆಯೋ?
ನೋಡು, ಎರಡೂ ಅಲ್ಲ. ನಾನು ಏಕೆ ವಿಚಾರ ಮಾಡ್ತಾ ಇದ್ದೀನಿ ಅಂದ್ರೆ, ನಮ್ಮಕ್ಕ ಜ್ಯೋತಿಯನ್ನ ನಿಮಗೆ ಕೊಟ್ಟು ಮದುವೆ ಮಾಡಬೇಕಂತ ವಿಚಾರ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ನೀವು ಬಂದು ನನ್ನ ನೌಕರಿ ಬದಲು ಕೇಳ್ತಾ ಇದ್ದೀರಲ್ಲ.
ನಿಮ್ಮಕ್ಕ ಜ್ಯೋತಿಯನ್ನು ನನ್ನ ಜೀವನ ಲೈಫ್ನಲ್ಲಿ ಎಂದೂ ಲೈಕ್ ಮಾಡಿಟ್ಟಿದ್ದೀನಿ.
ಅಂದ್ರೆ ಏನು, ಈಗ ನಮ್ಮ ಅಕ್ಕನನ್ನ ನೀವು ಮನಸಾರೆ ಇಷ್ಟಪಟ್ಟಿದ್ದೀರಾ?
ಹೌದು ರವಿ, ನಿಮ್ಮಕ್ಕನನ್ನ ತುಂಬಾ ಇಷ್ಟಪಟ್ಟಿದ್ದೀನಿ.
ನೋಡಿ ಅಮ್ಮ, ಒಂದು ವೇಳೆ ನೀವು ಒಪ್ಪಿಕೊಂಡ್ರು ಕೂಡ ನಿಮ್ಮ ತಮ್ಮ ವೀರನಿಗೆ ಒಂದು ಮಾತು ಕೇಳಬೇಕಂತ ವಿಚಾರ ಮಾಡಿದ್ದೇನೆ. ನಿಮ್ಮ ವೀರ ನನ್ನ ಮಾತು ಕೇಳಿ ಮದುವೆ ಏರ್ಪಾಟ್ ಮಾಡಬೇಕಂತ.
ನಿಮ್ಮಕ್ಕ ಜ್ಯೋತಿ ನನ್ನ ಒಂದು ಮಾತು ಕೇಳಿಕೋ. ಹಾಗೆ ನನ್ನ ಮನೆಯಲ್ಲಿ ನನ್ನ ತಮ್ಮ ವೀರನಿದ್ದಾನೆ, ಆತನೊಂದು ಮಾತು ಕೇಳುತ್ತೇನೆ.
ಇಲ್ಲಮ್ಮ, ನಮ್ಮ ಅಕ್ಕನಿಗೆ ನಾನು ಎಲ್ಲ ಒಪ್ಪಿಸಿದ್ದೇನೆ. ನಿನ್ನ ಒಪ್ಪಿಗೆ ಬೇಕು ಅಂತ ಅವಳು ನನ್ನ ಹತ್ರ ಹೇಳಿದ್ದಾಳೆ.
ಆಯಿತು, ನಿಮ್ಮಕ್ಕನನ್ನು ನಾನು ಜೀವನದ ಲೈಫ್ನಲ್ಲಿ ಲೈಕ್ ಮಾಡಿಟ್ಟಿದ್ದೇನೆ. ನೀನೇನು ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ.
ನೋಡು ಅಮ್ಮ, ನಿನಗೆ ಇನ್ನೊಂದು ಮುಖ್ಯವಾದ ವಿಷಯವನ್ನು ಹೇಳಿದ್ದೇನೆ, ಮರೆತು ಬಿಟ್ಟಿದ್ದೇನೆ. ಈಗ ನನಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿದೆ. ನಾಳೆ ವಾರದಲ್ಲಿ ಡ್ಯೂಟಿಗೆ ಜಾಯ್ನ್ ಆಗ್ಬೇಕಂತ ಮೇಲಧಿಕಾರಿಗಳು ಫೋನ್ ಮುಖಾಂತರ ತಿಳಿಸಿದ್ದಾರೆ. ನಮ್ಮ ಅಕ್ಕನ ಮದುವೆ ಮಾಡಿ ನಾನು ಆದಷ್ಟು ಬೇಗ ಡ್ಯೂಟಿಗೆ ಜಾಯ್ನ್ ಆಗ್ಬೇಕಂತ ವಿಚಾರ ಮಾಡಿದ್ದೆ ನೋಡು.
ಆಯ್ತು ರವಿ, ಹೋಗಿ ಬನ್ನಿ. ನಾನು ತೋಟ ಕಡೆಗೆ ಹೋಗಿ ಬರ್ತೇನೆ. ಸಮಯ ಸಿಕ್ಕ ಮತ್ತೊಮ್ಮೆ ಭೇಟಿಯಾಗಿ ಮಾತಾಡೋಣ.
ಆಯ್ತು, ಆದಷ್ಟು ಬೇಗ ನಮ್ಮ ಅಕ್ಕನಿಗೆ ವಿಷಯ ತಿಳಿಸಿದ್ದೇನೆ. ನಾನು ಹೋಗಿ ಬರಲ್ಲ.